ಬರೀ 840 ರೂಪಾಯಿಗೆ ನಾನು ಈ ನಾಲ್ಕು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದೆ ಅಂದರೆ ನೀವು ನಂಬ್ತೀರಾ? ಖಂಡಿತವಾಗ್ಲೂ ನಂಬಲೇಬೇಕು. ಈ ವಿಡಿಯೋನ ಫುಲ್ ನೋಡಿ.
ನಮಸ್ಕಾರ ಎಲ್ಲರಿಗೆ, welcome back to my YouTube channel. ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ, ಸೇಫ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿ, ಸೂಪರ್ ಆಗಿ, ಖುಷಿಯಾಗಿ, ನೆಮ್ಮದಿಯಾಗಿ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಸನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಇರೋರಿಗೆ thank you so much ನಿಮ್ಮ ಈ ಪ್ರೀತಿ ಮತ್ತು ಸಪೋರ್ಟಿಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಕಂಟೆಂಟ್ ಏನಿರಬಹುದು? Any guesses? Okay, ನಾನೇ ಹೇಳ್ಬಿಡ್ತೀನಿ. ಸೊ ಮಿಂತ್ರಾದಲ್ಲಿ ನಾನು ಆರ್ಡರ್ ಮಾಡಿದ್ದು ಸ್ವಲ್ಪ ಒಂದು ಡಿಫ್ರೆಂಟ್ ಆಗಿರೋ ಕಾಂಬೋ ಆಫರ್ ಥರ ನನಗೆ ಸ್ಕ್ರಾಲ್ ಮಾಡುವಾಗ ಸಿಕ್ತು. ಸೊ ಮೇಕಪ್ ಪ್ರಾಡಕ್ಟ್ಸನ್ನು ನಾನು ಆರ್ಡರ್ ಮಾಡಿದ್ದೀನಿ. ಸೊ ಇವತ್ತು ಅದು ಡೆಲಿವರ್ ಆಗಿದೆ ಫ್ರಮ್ ಮಿಂತ್ರಾ. ನೋಡೋಣ ಹೇಗಿರುತ್ತೆ ಕ್ವಾಲಿಟಿ, ಕ್ವಾಲಿಟಿ ಚೆಕ್ ಮಾಡೋಣ, ಹಾಗೆ ಪ್ರಾಡಕ್ಟ್ನ ರಿವ್ಯೂ ಮಾಡ್ತೀನಿ ಕಂಪ್ಲೀಟ್ ಆಗಿ. ಸೊ ಈ ಕಾಂಬೋ ಆಫರ್ ಇದ್ದಿದ್ರಲ್ಲಿ ಏನೇನು ಪ್ರಾಡಕ್ಟ್ಸ್ ಬಂದಿದೆ, ಹಾಗೆ ಪ್ರೈಸ್ ಎಷ್ಟು, ಏನು ಎಲ್ಲದ್ರ ಬಗ್ಗೆನೂ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ. ಪ್ರಾಡಕ್ಟ್ಸ್ನ ಇವಾಗ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀನಿ ಯಾವ ಕಡೆಯಿಂದ ಓಪನ್ ಮಾಡೋದು ಅಂತಲೇ ನನಗೆ ಅರ್ಥ ಆಗ್ತಿಲ್ಲ. ಯಾವುದೋ ಒಂದು ಕಡೆ ಕಟ್ ಮಾಡಿಬಿಡೋಣ. ಸೆಟ್ ಆಗಲ್ಲ ಹೋಗೆ ನಂಗೂ. ಓಕೆ. ಹ್ಮ್ ಹಂಗೆ ಹೋಗ್ಬಿಡ್ತಾ ಇತ್ತು ಇದು ಪ್ರಾಡಕ್ಟ್. ಓಕೆ, ನಾನು ಏನೇನಂತ ತೋರಿಸ್ತೀನಿ ಒಂದೊಂದಾಗಿನೇ. ಫಸ್ಟ್ ನೋಡಿ ಏನೇನಿದೆ ಅಂತ. ಫಸ್ಟ್ ಪ್ರಾಡಕ್ಟ್, ಫೋಕಸ್ ಆಗ್ತಾ ಇಲ್ಲ ಯಾಕೋ. Okay, first product. Next, ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ನೆಕ್ಸ್ಟ್ ಬಂದು second one and done done, my favorite lipstick shade. And last one. ಏನೆಲ್ಲ swissbeauty ಅವ್ರದ್ದೇನಾ? ಮೊದಲೇ ನನಗೆ swissbeauty ಅಂದರೆ ಪ್ರಾಣ, ಅಷ್ಟು ಸಖತ್ತಾಗಿರುತ್ತೆ ಪ್ರಾಡಕ್ಟ್ ಕ್ವಾಲಿಟಿ. ಎಸ್ಪೆಷಲಿ ಹೇಳಬೇಕಂದ್ರೆ ಸ್ವಿಸ್ ಬ್ಯೂಟಿಯಲ್ಲಿ love you Swiss Beauty.
ಸೊ ಇದು ಇನ್ ಒನ್ ಪ್ರಾಡಕ್ಟ್. ಸೊ ಈ 4 ಪ್ರಾಡಕ್ಟ್ಸ್ ಕಾಂಬೋ ಇದ್ದಿದ್ದು ನಾನು ಆರ್ಡರ್ ಮಾಡಿದಾಗ, ಆ್ಯಕ್ಚುಲಿ ನೆನ್ನೆ ಆರ್ಡರ್ ಮಾಡಿದ್ದು, ಅಷ್ಟು ಬೇಗ ಇವತ್ತೇ ಬಂದ್ಬಿಟ್ಟಿದೆ. ಟೋಟಲ್ ಪ್ರೈಸ್ ಹೇಳ್ಬಿಡ್ತೀನಿ. ಟೋಟಲ್ ನಾನು ಕೊಟ್ಟಿದ್ದಿದ್ದಕ್ಕೆ 840 rupees from Myntra. ಮಿಂತ್ರಾಯಿಂದ ಆರ್ಡರ್ ಮಾಡಿದ್ದು. ನಾನು ಆರ್ಡರ್ ಮಾಡಿದ ಕಾಂಬೋ, ಮೇಕಪ್ ಕಾಂಬೋ ಅಲ್ಲಿ 4 ಪ್ರಾಡಕ್ಟ್ಸ್ ಇತ್ತು. ಫಸ್ಟ್ ಬಂದು eye shadow palette from Swiss Beauty. So ಇದರಲ್ಲಿ ಬಂದು 9 ಡಿಫ್ರೆಂಟ್ ಶೇಡ್ಸ್ ಇದೆ. ಓಕೆ, ಪ್ರೈಸ್ ಹೇಳ್ತೀನಿ. ಟೋಟಲ್ ಪ್ರೈಸ್ ನಾನು ಕೊಟ್ಟಿದ್ದು ಇದಕ್ಕೆ 840 ರುಪೀಸ್, 840 ರೂಪಾಯಿ. ಸೊ ಅದಕ್ಕೆ ನಾನು ಸಿಂಗಲ್ ಆಗಿ ಹೇಳಲ್ಲ, ಇದು ಕಾಂಬೋ ಆಗಿರೋದ್ರಿಂದ ಟೋಟಲ್ ನಾನು ಎಷ್ಟು ಕೊಟ್ಟಿದ್ದೀನಿ ಅಷ್ಟನ್ನ ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಬಂದು ಇದು ಕೂಡ ಸ್ವಿಸ್ ಬ್ಯೂಟಿ ಅಲ್ದೇನೆ, ಎಲ್ಲಾನು ಕೂಡ ಸ್ವಿಸ್ ಬ್ಯೂಟಿ ಪ್ರಾಡಕ್ಟ್ ಇವತ್ತು. ಮ್ಯಾಟ್ ಲಿಪ್ಸ್ಟಿಕ್, ನನ್ನ ಫೇವ್ರೆಟ್ ಶೇಡ್ ಇದು. ನ್ಯೂಡ್ ಶೇಡ್ಸ್ ನಂಗೆ ತುಂಬಾ ಇಷ್ಟ ಆಗುತ್ತೆ, ಆಲ್ಮೋಸ್ಟ್ ನ್ಯೂಡೇ ಬರುತ್ತೆ ಇದು. ಸೊ ಲಿಪ್ಸ್ಟಿಕ್ ಒಂದು. ಹಾಗೆ ನೆಕ್ಸ್ಟ್ ಬಂದು ultra black liquid pen eyeliner. ಸ್ವಲ್ಪ ಎಲ್ಲಿಟ್ಟಿದ್ದ ಇವನು ಇದನ್ನು, ಇಷ್ಟೊಂದು ಇದಾಗಿದೆ. ಓಕೆ, ಸೊ ಸಿ, ಇದು ಬಂದು ಐಲೈನರ್, ಪೆನ್ ಐಲೈನರ್. ನೆಕ್ಸ್ಟ್ ಬಂದು ಮೇಯ್ನು ನಿಮಗೆಲ್ಲ ತೋರಿಸ್ಬೇಕಾಗಿತ್ತು. ಸುಮಾರು ಒಂದು 2 ಮಂತ್ಸಿಂದ ನಾನು ಬರೀ ಕನ್ಸಿಲರೇ ಫೇಸ್ಗೆ ಯೂಸ್ ಮಾಡ್ತಿದ್ದೆ, because foundation ಹಾಕಿದರೆ ಆಕ್ಸಿಡೇಷನ್ ಆಗಿ ಫೇಸ್ ಡಲ್ ಕಾಣಿಸುತ್ತೆ ಅಂತ ಹೇಳಿ. ಇವತ್ತು ನಾನು ತೋರಿಸ್ಬೇಕಾಯ್ತು. ಸುಮಾರು ಜನ ಕೇಳ್ತಾ ಇದ್ರು ಫೌಂಡೇಶನಲ್ಲಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ. ಬಟ್ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಫೌಂಡೇಶನನ್ನು ಕೂಡ ಆರ್ಡರ್ ಮಾಡಿದ್ದೀನಿ. ಸೇಮ್ ಸ್ವಿಸ್ ಬ್ಯೂಟಿ ಪ್ರಾಡಕ್ಟ್ ಏನೇ ಇದು. ಹೈ ಪರ್ಫಾರ್ಮೆನ್ಸ್ ಫೌಂಡೇಶನ್. ನೋಡೋಣ ಹೈ ಪರ್ಫಾರ್ಮೆನ್ಸ್ ಕೊಡುತ್ತಾ, ಹೇಗೆ ಏನು ಮಾಡುತ್ತೆ ಅಂತ ಟೆಸ್ಟ್ ಮಾಡೋಣ. ಎಲ್ಲನೂ ಕ್ವಾಲಿಟಿ ಟೆಸ್ಟ್ ಮಾಡೋಣ. ಒನ್ ಬೈ ಒನ್ ನಾನು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಫೇಸ್ ಮೇಲೆ ಅಪ್ಲೈ ಮಾಡಿದಾಗ ಹೇಗಿರುತ್ತೆ ಅಂತ ಕಂಪ್ಲೀಟ್ ಆಗಿ. ಸೊ ಈ ಪ್ರಾಡಕ್ಟ್ಸ್ ಎಲ್ಲ ನೋಡಿದ್ರೆಲ್ಲ ಕೇವಲ 840 ರುಪೀಸ್, 840 ರೂಪಾಯಿಗೆ ನಾನು ಮಿಂತ್ರಾಯಿಂದ ಆರ್ಡರ್ ಮಾಡಿರೋದು. ಬ್ರ್ಯಾಂಡ್ ಬಂದು ಸ್ವಿಸ್ ಬ್ಯೂಟಿ. ಓಕೆ, ಒಂದೊಂದಾಗಿ ಇವಾಗ ನೋಡ್ತಾ ಹೋಗೋಣ. ನಾನು ಒಂದೊಂದು ಪ್ರಾಡಕ್ಟನ್ನು ಓಪನ್ ಮಾಡಿ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಕ್ವಾಲಿಟಿ ಚೆಕ್ ಮಾಡೋಣ ಇವಾಗ. ತುಂಬಾನೇ ಶೆಕೆ ಇದೆ ಮೈಸೂರು. ಈ ಬಿಸಿಲಲ್ಲಿ ಕಿಟಕಿ ಆಪೋಸಿಟ್ ಕೂತ್ಕೊಂಡ್ಬಿಟ್ರಂತೂ ಮುಗೀತು. ಎಷ್ಟು ಫ್ಯಾನ್ ಹಾಕಿದ್ರು ಫ್ಯಾನು ಬರ್ತಾ ಇಲ್ಲ, ಎಂತ ಇಲ್ಲ. ಓಕೆ, ಫಸ್ಟು ಲಿಪ್ಸ್ಟಿಕ್ಕಿಂದ ಸ್ಟಾರ್ಟ್ ಮಾಡಿಬಿಡ್ತೀನಿ. Okay, first is lipstick. First basic lipstick ಹಾಕೋಕೆ ಮುಂಚೆ ನಾನು ವ್ಯಾಸಲಿನ್ನ ಯೂಸ್ ಮಾಡ್ತೀನಿ. ಎಲ್ಲಕ್ಕಿಂತ the best brand.
ಓಕೆ, ಕೆಲವ್ರಿಗೆ ಡೌಟ್ಸ್ ಆಗ್ತಾ ಇರ್ಬೋದು ಸಪ್ರೇಟ್ ಸಪ್ರೇಟ್ ಪ್ರೈಸ್ ಹೇಳಿ ಅಂತ. ಬಟ್ ನಾನು ಇದ್ರ ಸಪ್ರೇಟ್ ಪ್ರೈಸು ಕೊಟ್ಟು ತಗೊಂಡಿಲ್ಲ, ಒಟ್ಟಿಗೆ ತಗೊಂಡಿರೋದ್ರಿಂದ ಸಪ್ರೇಟ್ ಪ್ರೈಸು ಹೇಳೋಕ್ಕಾಗಲ್ಲ. ಬಟ್ ಇದರಲ್ಲಿ ಏನು ಪ್ರೈಸ್ ಇದೆ ಅದನ್ನು ನಾನು ಹೇಳಬಹುದು. ನಿಮಗೂ ಕೂಡ ಇದೆಲ್ಲ ಪ್ರಾಡಕ್ಟ್ಸ್ ಒಟ್ಟಿಗೆನೆ ಕಮ್ಮಿ ಬೆಲೆಯಲ್ಲಿ ಬೇಕು ಅಂದರೆ ಇವಾಗಲೇ ಮಿಂತ್ರಾಗ ಹೋಗಿ ಅಲ್ಲಿ makeupcombo ಎಲ್ಲ ಇವಾಗ ಒಳ್ಳೆ ಆಫರಲ್ಲಿ ನಡೀತಿದೆ, ನೀವು ಕೂಡ ಹೋಗಿ ಅದನ್ನು ಪರ್ಚೇಸ್ ಮಾಡ್ಕೋಬಹುದು. ಓಕೆ, ಓಪನ್ ಮಾಡೋದಾ? ಸೊ ಔಟ್ಲುಕ್ ಬಂದು ಸಖತ್ತಾಗಿದೆ, ನೋಡೋದಕ್ಕೆ ಚೆನ್ನಾಗಿದೆ. ಆ್ಯಂಡ್ ನಾನು ಟೆಸ್ಟ್ ಮಾಡಬೇಕು. ಹಾಗೂ ನಾನು ಸುಮಾರು ಪ್ರಾಡಕ್ಟ್ಸ್ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಸನ್ನು ಎಲ್ಲ ಥರನೂ ಟೆಸ್ಟ್ ಮಾಡ್ತೀನಿ, because ನಾನು ಮೋಸ ಹೋಗಬಾರ್ದು ಅಂತ. ಇದೆಯಾ ಜಾಸ್ತಿ ಇದೆಯಾ ನೋಡ್ತಾ ಇದ್ದೀನಿ, ಇದೆ ಜಾಸ್ತಿ ಉಂಟು. ಶೇಡ್ ಯಾವ ಥರ ಬರುತ್ತೆ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಹೀಗೆ. ಸೊ ಈ ಶೇಡ್ ಲಿಪ್ಸ್ಟಿಕ್ ಏನು ಹಾಕೊಂಡು ತುಂಬ ಬಳ್ಕೊಳ್ಳೋದು ಏನು ಅವಶ್ಯಕತೆ ಇಲ್ಲ. ಲಿಪ್ಸ್ಟಿಕ್ ಅಂದರೆ ಎಷ್ಟು ಬೇಕು ಲಿಪ್ಸಿಗೆ ಅಷ್ಟನ್ನು ಹಾಕೊಂಡ್ರೇ ಚಂದ. ಅದನ್ನು ಬಿಟ್ಬಿಟ್ಟು ಇದೆ ಅಂದ್ಬಿಟ್ಟು ಸಿಕ್ಕಾಬಟ್ಟೆ ತುಟಿಗೆಲ್ಲ ಬಳ್ಕೊಂಡ್ರೆ ಅದು ಚೆನ್ನಾಗಿ ಕಾಣಿಸಲ್ಲ ಅಷ್ಟೊಂದು. ನಾನು ಸಿಂಪಲಾಗಿ ಒಂದು ರೌಂಡ್ ಹೀಗೆ ಹಾಕಿದ ತಕ್ಷಣ ಲಿಪ್ಸ್ ಮೇಲೆ ಸಖತ್ತಾಗಿ ಕೂತ್ಕೊಂಡ್ಬಿಟ್ಟಿದೆ. ಇಷ್ಟೇ ಸಾಕು. ನ್ಯಾಚುರಲ್ ಆಗಿದ್ದಷ್ಟು ಬ್ಯೂಟಿಫುಲ್ ಆಲ್ವೇಸ್, ಯಾವಾಗೂ ಆದಷ್ಟು ನ್ಯಾಚುರಲ್ ಆಗಿರೋಕ್ಕೆ ಟ್ರೈ ಮಾಡ್ತೀನಿ ನಾನು. ಸೈಡಲ್ಲಿ ನೀಟಾಗಿ ಹಾಕೊಬೇಕು, ಒಂಚೂರು ಮಿಸ್ಟೇಕ್ ಆದ್ರೂ ಶೇಪ್ ಹೋಯ್ತು.
ಲಿಪ್ಸ್ಟಿಕ್ ಅಪ್ಲೈ ಮಾಡಾಯಿತು. ಬಿಫೋರ್ ಆ್ಯಂಡ್ ಆಫ್ಟರ್ ನೀವೇ ಇವಾಗ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಾ ಇದೆ ಅಂತ, ಬಿಫೋರ್ ಹೇಗೆ ಕಾಣಿಸ್ತಾ ಇದೆ ಆ್ಯಂಡ್ ಲಿಪ್ಸ್ಟಿಕ್ ಹಾಕಿದ್ಮೇಲೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಸೊ ಇದೇನೇ ಲಿಪ್ಸ್ಟಿಕ್ ಸ್ವಿಸ್ ಬ್ಯೂಟಿಯಿಂದ. ಸ್ವಿಸ್ ಬ್ಯೂಟಿಯಲ್ಲಿ ನಿಜವಾಗ್ಲೂ ಹೇಳಬೇಕು ಅಂದರೆ ತುಂಬಾ ಕ್ವಾಲಿಟಿ ಅಂತ ಅನಿಸುತ್ತೆ ನನಗೆ. Because ಸುಮಾರು ಪ್ರಾಡಕ್ಟ್ಸ್ ನಂದು ಸ್ವಿಸ್ ಬ್ಯೂಟಿಯಿಂದನೇ. ಅದು ಬೇಕು ಅಂತ ತರಿಸಿದ್ದು ಅಥವಾ ಏನೋ ಸುಮ್ಮನೆ ಪ್ರೈಸ್ ವೈಸಲ್ಲಿ ತರಿಸಿದ್ದೋ ಗೊತ್ತಿಲ್ಲ, ಆದರೆ Swiss beauty ಪ್ರಾಡಕ್ಟ್ ಅಂದರೆ ನಿಜವಾಗ್ಲೂ ನನಗೆ ತುಂಬಾ ಇಷ್ಟ ಆಗುತ್ತೆ, ಅಷ್ಟು ಕ್ವಾಲಿಟಿ ಅಂತ ಅನಿಸುತ್ತೆ. ಓಕೆ, ಲಿಪ್ಸ್ಟಿಕ್ ನೋಡಿದ್ರಲ್ಲ. ಓಕೆ, ನೆಕ್ಸ್ಟ್ ಬಂದು I shades try ಮಾಡೋಣ ಇವಾಗ. ಓಕೆ, ಸೊ ಇದರಲ್ಲಿ 9 ಶೇಡ್ ಇದೆ. 9 ಶೇಡನ್ನು ತೋರಿಸ್ಬೇಕಂದ್ರೆ ನಾನು ಇವಾಗ ಬ್ಯಾಕ್ ಕ್ಯಾಮರಾ ಹಾಕೊಂಡು ವಿಡಿಯೋ ಮಾಡ್ಕೋಬೇಕು ನಿಮಗೆ ಯಾವ್ಯಾವ ಥರ ಇದೆ ಅಂತ ಮಾಡೋಣ. ನೋಡೋಕ್ಕೇನೆ ಸಖತ್ತಾಗಿದೆ. ನೋಡಿದ್ರಲ್ಲ, 9 ಶೇಡ್ಸ್ ಇದೆ. ಸೊ ಎಲ್ಲ ಶೇಡ್ಸನ್ನು ನಾನು ನಿಮಗೆ ತೋರಿಸ್ತೀನಿ. ಟೈಮ್ ಆಗ್ಬಿಟ್ಟಿದೆ, 3:30. ಊಟ ಮಾಡ್ಕೊಂಡು ಬರ್ತೀನಿ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಬಂದರೆ ಸಿಕ್ಕಾಪಟ್ಟೆ ಸುಸ್ತಾಗೋಗಿತ್ತು, ಆಗಲಿಲ್ಲ, ಅದಕ್ಕೆ ಊಟ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ವೀಡಿಯೋನ ಕಂಟಿನ್ಯೂ ಮಾಡೋಣ. ಸೊ ನಾನು ಎಲ್ಲಿ ಹೇಳ್ತಾ ಇದ್ದೆ ಅಂದರೆ I palette ಹೇಳ್ತಾ ಇದ್ದೆ. ಸೊ 9 ಶೇಡ್ಸ್ ಇದೆ. 9 ಶೇಡ್ಸನ್ನ ನಾನು ಫಸ್ಟು ಹ್ಯಾಂಡ್ಸಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ಒಂದೊಂದು ಕಲರು ಹೇಗೆ ಹೇಗೆ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಂತ. ನೋಡಿ, ಎಷ್ಟು ಶೈನಿ ಶೈನಿ ಹ್ಯಾಂಡ್ ಆಗಿದೆ. ಸೊ ನಾನಿವಾಗ ತೋರಿಸಿದ್ದು I palette ಇದೇನೆ. ಸೊ ಇದರಲ್ಲಿ 9 ಡಿಫ್ರೆಂಟ್ ಶೇಡ್ಸ್ ನೀವು ನೋಡ್ತಾ ಇರ್ಬೋದು. Dark brown and nude shades ಕೂಡ ಇದೆ. ಸೊ ಅಷ್ಟು ಚೆನ್ನಾಗಿದೆ. ಫ್ರಂಟ್ ಕ್ಯಾಮ್ರಾದಲ್ಲಿ ನನಗೆ ಮಾಡ್ಲಿಕ್ಕೆ ಕಷ್ಟ ಆಯಿತು, ಅದಕ್ಕೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಶೋ ಮಾಡ್ತಾ ಇದ್ದೀನಿ. ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಆ್ಯಂಡ್ ಇದನ್ನು ನಾವು ಬ್ಲಷ್ ಆಗಿ ಕೂಡ ಯೂಸ್ ಮಾಡ್ಕೋಬಹುದು ಇದು ಒಂದರಲ್ಲೇ. ಫಸ್ಟ್ ನಾನು ಹ್ಯಾಂಡ್ಸಿಗೆ ಟ್ರೈ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಒಂದೊಂದು ಶೇಡ್ ಅಂತ. ಸೊ ಇವಾಗ ಹ್ಯಾಂಡ್ಸಿಗೆ ಟ್ರೈ ಮಾಡೋಣ. First shade, next one, ಇದು ಸ್ವಲ್ಪ ಶೈನಿ ಶೈನಿ ಆಗಿದೆ. ಪಾರ್ಟಿ ಲುಕ್ಗೆ ಇದೆರಡು ನೀಟಾಗಿ ಸೂಟ್ ಆಗುತ್ತೆ, ಸಖತ್ತಾಗಿ ಕಾಣಿಸ್ತಿದೆ. ಆ್ಯಂಡ್ ನೆಕ್ಸ್ಟ್ is ಇದು ಲೈಟರ್ ಶೇಡ್, ವೆರಿ ಲೈಟ್. ಇದು ಇವಾಗ ನಾನು ಹಾಕ್ತಾ ಇರೋದು ಈ ಮಿಡ್ ಒನ್ನು ತುಂಬ ಲೈಟ್ ಇದೆ ಶೇಡ್ ಇದು. ನೆಕ್ಸ್ಟ್ ಬಂದು ನೆಕ್ಸ್ಟ್ ತೋರಿಸ್ತಾರ ಶೇಡ್ ಬಂದು ತುಂಬ ಫಸ್ಟ್ ಬೇಸಿಕ್ಕಾಗಿ ನಾವು ಐ ಮೇಕಪ್ಗೆ ಏನು ಯೂಸ್ ಮಾಡ್ತಾ ಇದ್ದೀವಿ, ಸೊ ಆ ಥರ ಇರುತ್ತೆ. ಸಿ, ಎಷ್ಟು ಡಿಫ್ರೆಂಟ್ ಶೇಡ್ಸ್ನ ನೋಡ್ತಾ ಇದ್ದೀರಾ ನೀವು. ಎಷ್ಟಾಯಿತು? 8 ಆಯಿತು, ಸಾರಿ 7 ಆಯಿತು, 7 ಆಯಿತು. And this one is so different, ಎಲ್ಲಕ್ಕಿಂತನೂ different ಆಗಿದೆ. ಆ್ಯಂಡ್ ಲಾಸ್ಟ್ ಒನ್ ಇದು ಅಷ್ಟೇ, ಸ್ವಲ್ಪ ಆರೆಂಜ್ ಥರ ಹೊಡಿತಾ ಇದೆ. ಸೊ ನೋಡೋದಲ್ಲ, ಇಷ್ಟು ಡಿಫ್ರೆಂಟ್ ಶೇಡ್ಸ್ ಎಲ್ಲದರಲ್ಲೂ ಮಾಡ್ಕೊಳಕ್ಕಾಗಲ್ಲ, ಒಂದೆರಡು ಶೇಡನ್ನು ಯೂಸ್ ಮಾಡಿ ಹಾಕೊತೀನಿ. ಈ 9 ಶೇಡ್ಸಲ್ಲಿ ಯಾವ ಶೇಡ್ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮಗೇನಾದರೂ ಇದರಲ್ಲಿ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಇದರಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ಪ್ರಾಡಕ್ಟ್ಸ್ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಖಂಡಿತವಾಗ್ಲೂ ರಿಪ್ಲೈ ಸೊಲ್ಯೂಷನ್ನ ಕೊಡ್ತೀನಿ ಅಂತ ಹೇಳ್ತಾ, ಫಸ್ಟು ಇದನ್ನು ಬ್ಲಷ್ ಆಗು ನಾವು ಯೂಸ್ ಮಾಡ್ಬೋದು. ಸುಮ್ಮನೆ ಜಸ್ಟ್ ಟ್ರೈ ಮಾಡ್ತೀನಿ. ಎಸ್, ಬ್ಲಷ್ ಮಾಡ್ಕೊಬೋದು ಇದನ್ನು. ಬಟ್ ನಾನು ಇನ್ನೂ ಫೌಂಡೇಶನ್ ಅಪ್ಲೈ ಮಾಡದೇ ಇರೋದ್ರಿಂದ ಬ್ಲಷ್ ಹಾಕೋದು ವೇಸ್ಟ್ ಆಗುತ್ತೆ. ಈ ಶೇಡು ನೆಕ್ಸ್ಟ್ ಕಾರ್ನರಲ್ಲಿ ಸ್ವಲ್ಪ ಬ್ರೌನ್ ಯೂಸ್ ಮಾಡ್ತಾ ಇದ್ದೀನಿ, ಇದು ಕಾರ್ನರಿಗೆ. Edges, I mean edges. Sorry, <laughs> confusing. And ಈಗ ಐ ಕಾರ್ನರಿಗೆ ಸ್ವಲ್ಪ ಶೈನಿ ಶೈನಿ ಹಾಕೋಣ ಅಂತ. ಇದು ಸೂಟ್ ಆಗುತ್ತೆ. ಇದು ಆ್ಯಕ್ಚುಲಿ ಕೈಯಲ್ಲಿ ಯೂಸ್ ಮಾಡೋಕ್ಕಿಂತ ಬ್ರಷಲ್ಲಿ ಯೂಸ್ ಮಾಡಬೇಕು. ಬಟ್ ಬ್ರಷ್ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ ನಾನು ಸುಮಾರು ಮೇಕಪ್ ಐಟಮ್ಸ್. ಹೊಸದಾಗಿ ಇವತ್ತೇನು ತರಿಸಿದ್ದೀನಿ ಅಷ್ಟೇ ನನ್ನ ಕೈಯಲ್ಲಿರೋದು, ಇನ್ನೆಲ್ಲ ಬ್ಯಾಗಲ್ಲಿದೆ, ಅದಕ್ಕೋಸ್ಕರ ಕೈಯಲ್ಲೇ ಹಾಕೊತಿದ್ದೀನಿ.
ಸಿ, ಹೇಗೆ ಕಾಣಿಸ್ತದೆ ಅಂತ. ವೆರಿ ಬೇಸಿಕ್ I makeup ನಾನು ಮಾಡ್ಕೊಂಡಿರೋದು. ಓಕೆ, ನೋಡಿದ್ರಲ್ಲ? ಓಕೆ, ಸೊ ಇವಾಗ ಐ ಶೇಡ್ದು ಕೆಲಸ ಮುಗೀತು. ನೆಕ್ಸ್ಟ್ ಬಂದು ಲೈನರ್ ಹಾಕೊಂಡ್ಬಿಡೋಣ. ಫೈನಲ್ ಆಗಿ ಫೌಂಡೇಶನ್ನ ಅಪ್ಲಿಕೇಶನ್ ಮಾಡ್ಕೊಳ್ಳೋಣ. ಸೊ ಇವಾಗ ಐಲೈನರ್ ಬಗ್ಗೆ ಹೇಳಬೇಕಂದ್ರೆ ಸಖತ್ತಾಗಿದೆ, ನೋಡೋಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ. ಈ ಥರ ನಾನು ಯಾವತ್ತೂ ನೋಡಿರಲಿಲ್ಲ, ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ಥರ ಡಿಸೈನ್ ಇರೋವಂಥದ್ದು. ಇದು ಕೂಡ ಸ್ವಿಸ್ ಬ್ಯೂಟಿಯಿಂದ ತರಿಸಿರೋದು, ultra black liquid pen eyeliner. So ನೋಡೋಣ ಹೇಗಿರುತ್ತೆ ಅಂತ. ತುಂಬ ಈಸಿ, ಹಿಂಗಂದ್ರೆ ಬಿದ್ದೋಗುತ್ತೆ. ಸಿ ಹೇಗಿದೆ ಅದು ಅಂತ, ಚೆನ್ನಾಗಿದೆ ಅಲ್ಲ? So different. Swiss Beauty, lots of love. ಒಂದೊಂದ್ಸರಿ ಏನನ್ಸುತ್ತೆ ಗೊತ್ತಾ, ನಾನು Swiss beauty customer ಅಂತ ಹೇಳ್ಕೊಳಕ್ಕೆ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಯಾಕೆಂದರೆ ಕ್ವಾಲಿಟಿ ವೈಸ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಬಟ್ ಬೇರೆ ಪ್ರಾಡಕ್ಟ್ಸ್ ಚೆನ್ನಾಗಿರಲ್ಲ ಅಂತಲ್ಲ, ಇದು ಬಜೆಟ್ ವೈಸು ತುಂಬಾ ಚೆನ್ನಾಗಿರೋದ್ರಿಂದ. ಸೊ ಓಪನ್ ಮಾಡಿದೆ ನೋಡಿ ಹೀಗಿರುತ್ತೆ. ಒಂದು ಕ್ಯಾಪ್ ಇರುತ್ತೆ, ಕ್ಯಾಪನ್ನು ಹಾಕಿ ಹೀಗೆ ಮುಚ್ಚೋದು, ಹಾಗೆ ಕ್ಯಾಪನ್ನು ಹೀಗೆ ಜಸ್ಟ್ ಹೀಗೆ ಓಪನ್ ಮಾಡಿದ್ರೆ ಲೈನರ್ ಬಂತು. ಈಗ ಲೈನರ್ನ ಅಪ್ಲೈ ಮಾಡ್ಕೊಳ್ಳೋಣ ಐ ಮೇಲೆ. ಫಸ್ಟ್ ಟೈಮ್ ನಾನು ಹಾಕೋತಿರೋದು ಈ ಥರ ಪ್ರಾಡಕ್ಟ್ನ, ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದ್ರಿಂದ ನಾನು ಮಿರರ್ನ ನೋಡಿ ಅಪ್ಲೈ ಮಾಡ್ಕೊಬೇಕು. ಇಲ್ಲಾಂದರೆ ಯಾಕೆ ನನಗೆ ಎಕ್ಸಾಕ್ಟ್ಲಿ ಹೇಗೆ ಅಂತ ಗೊತ್ತಾಗಬೇಕಲ್ಲ ಐಡಿಯಾ, ಸೊ ಅದಕ್ಕೋಸ್ಕರ. ಆ ಕಡೆ ಈ ಕಡೆ ಶಿಫ್ಟ್. ಕೆಳಗಡೆಗೂ ಕೂಡ ಹಾಕೊಬೋದು.
ಲೈನರ್ನ ಲೈನರ್ ಥರ ಯೂಸ್ ಮಾಡ್ಕೋಬೇಕು. ತಿಕ್ಕಾಗಿ ಹಾಕಿಲ್ಲ, ವೆರಿ ಬೇಸಿಕ್ಕಾಗಿ ಹಾಕಿದ್ದೀನಿ. ನೋಡ್ಬೋದು ಹೀಗೆ ಕಾಣಿಸ್ತಿದೆ ಅಂತ. ಮೇಲೆ ಆ್ಯಕ್ಚುಲಿ ಚೆನ್ನಾಗಿ ಕೂತಿದೆ. ಇದನ್ನು ಕೆಳಗಡೆ ಹಾಕೋಂಗಿಲ್ಲ, ನಾನೇ ಸುಮ್ಮನೆ ಏನೋ ಟ್ರೈ ಮಾಡೋಣ ಅಂತ ಮಾಡಿದೆ. ಓಕೆ, ಫೈನಲ್ ಪ್ರಾಡಕ್ಟ್ ಬಂದು Swiss beauty ಅವ್ರದ್ದು ಫೌಂಡೇಶನ್. ಸೊ ಇದ್ರ ಮೇಲೆ ನನಗೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇರೋದು, ಯಾಕೆಂದರೆ ನಾನು ಫೌಂಡೇಶನನ್ನು ಇದುವರೆಗೂ I mean ಒಂದು 3-4 ಮಂತ್ಸಿಂದ ನಾನು ಯೂಸ್ ಮಾಡ್ತಾ ಇಲ್ಲ, ಬರೀ ಕನ್ಸೀಲರ್ನೇ ಯೂಸ್ ಮಾಡ್ತಾ ಇರೋದು. ಓಕೆ, ಬರೀ ಕನ್ಸೀಲರನ್ನೇ ಯೂಸ್ ಮಾಡ್ತಾ ಇರೋದು. ಹಾಗಾಗಿ ಇದ್ರ ಮೇಲೆ ತುಂಬಾ ಕ್ಯೂರಿಯಾಸಿಟಿ ಇದೆ, ಹೇಗೆ ಅಪ್ಲೈ ಆಗುತ್ತೆ, ಫೇಸ್ ಮೇಲೆ ಎಷ್ಟು ಚೆನ್ನಾಗಿ ಸೆಟ್ ಆಗುತ್ತೆ, ಹೇಗಿದೆ ಕ್ವಾಲಿಟಿ ಎಲ್ಲನೂ ನಾನು ಇವಾಗ ತೋರಿಸ್ತೇನೆ. ಫಸ್ಟ್ ಇದನ್ನು ಓಪನ್ ಮಾಡಿಬಿಡೋಣ. ಬಟ್ ಫಸ್ಟ್ ಇದು ನನ್ನ ಶೇಡು ಆರ್ಡರ್ ಮಾಡಿದ್ದೀನಿ, ಬಟ್ ಇದು ನನ್ನ ಶೇಡ ಹೇಗೆ, ನನ್ನ ಶೇಡ್ ಬಂದಿದೆ ತುಂಬಾ ಯೂಸ್ಫುಲ್ ಆಗುತ್ತೆ, ಇಲ್ಲಾಂದರೆ ಸಿಕ್ಕ. Oh my god, this is not my shade ಹೇಳ್ಬೇಕಂದ್ರೆ. ನೋಡೋಣ ಒಳಗಡೆ ಓಪನ್ ಮಾಡಿ. ಎಕ್ಸಾಕ್ಟ್ಲಿ ನನ್ನ ಶೇಡಾ, ನನ್ನ ಶೇಡೇ ಕಾಣಿಸ್ತಿದೆ ಅಲ್ಲ, ನನಗೇನು ಆ ಥರ ಅನಿಸ್ತಾ ಇಲ್ಲ. ಇದು ಕತ್ಲೆ ಕತ್ಲೆ ಆಗಿರೋದಕ್ಕೆ ಹಂಗೆ ಅನಿಸ್ತಿದ್ಯಾ ಏನು ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ ಇವಾಗ. ಸಿ ಹೇಗಿದೆ ಅಂತ ಡಿಸೈನ್. ಇದು ಕೂಡ Swiss beauty ಅವ್ರದ್ದೇನೆ. ಇದು ಲೈಟ್ ವೆಯ್ಟ್ ಇರುತ್ತೆ, water resistant, non creasing and ಇದು ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಯೂಸ್ ಮಾಡಬಹುದು. ಇದ್ರದ್ದು ನೆಟ್ ವೆಯ್ಟ್ ಬಂದು 55 ಗ್ರಾಮ್ಸ್. ಓ ಗಾಡ್, ಇದು ನನ್ನ shade. See how it is. ಸಾಕಷ್ಟು ವೇಸ್ಟ್ ಮಾಡಬಾರ್ದು, ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟು ತಕ್ಕೊಂಡಿರ್ತೀವಲ್ವ, so don't waste. Okay okay, ಈಗ ಇದನ್ನು how to apply just I will show you. ಕಂಪ್ಲೀಟಾಗಿ ತೋರ್ಸೋಕ್ಕೆ ಹೋಗಲ್ಲ, ಶೇಡ್ ಅಷ್ಟೇ ತೋರಿಸ್ತೀನಿ, ನನ್ನ ಫೇಸಿಗೆ ಹೇಗೆ ಸೆಟ್ ಆಗುತ್ತೆ ಏನಂತ.
Smell very nice. ಫೇಸಿಗೆ ಹಾಕಿ ಟೆಸ್ಟ್ ಮಾಡೋಣ ಫಸ್ಟು, ನನಗಾಗುತ್ತಾ ಹಿಂಗಂತ ಅಂತ. ಆಗುತ್ತಲ್ಲ? ಆಗುತ್ತಾ? ನೀವೇ ಹೇಳಬೇಕು, ನೀವೇ ನೋಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದೆ ಫೌಂಡೇಶನ್ ಬಗ್ಗೆ ಅಥವಾ ಆಲ್ರೆಡಿ ಪ್ರೀವಿಯಸ್ ನಾನು ತೋರಿಸಿದ್ದು I shadow palette ಇರ್ಬೋದು, ಇಲ್ಲಾಂದರೆ ಕಾಜಲ್ ಆಗಿರ್ಬೋದು. ಆ್ಯಂಡ್ ಇನ್ನೂ ತೋರಿಸ್ದೆ ಅಷ್ಟೇ. ಹ್ಯಾಂಡ್ಸಲ್ಲಿ ಯಾರಾದ್ರು ಬ್ಲೆಂಡ್ ಮಾಡೋದನ್ನು ನೋಡಿದ್ದೀರಾ? ಫುಲ್ ಕವರೇಜ್ ಅಂತೆ. ಜಸ್ಟ್ ಅಲ್ಲಿ ಟೆಸ್ಟ್ ಫುಲ್ ಕವರೇಜ್ ಒಂದು ಸೈಡ್ ಇಷ್ಟು ತೋರಿಸ್ತೀನಿ. ಆ್ಯಂಡ್ ಈ ಕಡೆ ನೋಡಿ, ಈ ಕಡೆಗೂ ಈ ಕಡೆಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ನನಗೆ ಸೆಟ್ ಆದರೆ it's very good. ಮತ್ತೆ ಇನ್ನೊಂದ್ಸರಿ ಚೆಕ್ ಮಾಡ್ತೀನಿ ನನ್ನ ಶೇಡೇನಂತ. ನನ್ನ ಶೇಡ್ ಕರೆಕ್ಟಾಗಿ ಆರ್ಡರ್ ಮಾಡಿಬಿಟ್ಟಿದ್ದೀನಿ ನನ್ನ ಶೇಡನ್ನು. ಸ್ವಲ್ಪ ಡೌಟ್ ಇತ್ತು ನನಗೆ, because foundation ಅಲ್ವಾ, ನಾನು ಇದುವರೆಗೆ ಫೌಂಡೇಶನ್ ಯೂಸ್ ಮಾಡಿಲ್ಲ. ಇಲ್ಲ, ಮೂಗು ಕಚ್ಚುತ್ತಾ ಇದೆ. ಸೊ ಜಸ್ಟ್ ಹ್ಯಾಂಡ್ಸಲ್ಲಿ ಮಾಡುವಾಗನೇ ಏನೋ ಒಂಥರ ಗ್ಲೋನೆಸ್ ಥರ ಕಾಣಿಸ್ತಾ ಇರ್ಬೋದು ನೀವು ನೋಡಿ. ನಾನು ಇನ್ನೂ ಸರಿಯಾಗಿ ಬ್ಲೆಂಡ್ ಮಾಡಿಲ್ಲ. ಹ್ಯಾಂಡ್ಸಲ್ಲೇ ಎಷ್ಟು ಚೆನ್ನಾಗಿ ಅನಿಸ್ತಾ ಉಂಟು. ಬ್ಲೆಂಡರು ಇಲ್ಲಾಂದರೆ ಬ್ರಷಲ್ಲಿ ಮಾಡಿದಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಬಟ್ ಇದ್ರದ್ದು ಪಕ್ಕ 100% ಫೌಂಡೇಶನ್ದು ಕಂಪ್ಲೀಟ್ ಇನ್ನೊಂದು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಆದಷ್ಟು ಬೇಗ. ಬಟ್ ನಾನು 100% ಹಾನೆಸ್ಟ್ ರಿವ್ಯೂನೇ ಹೇಳೋದು. ಇದು ಚೆನ್ನಾಗಿದ್ರೆ ಕರೆಕ್ಟಾಗಿ ಎಲ್ಲನೂ ನೋಡಿ ಚೆಕ್ ಮಾಡಿ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲಾಂದರೆ 100% ಚೆನ್ನಾಗಿಲ್ಲ ಅಂತಲೇ ಹೇಳೋದು. Because review ಕೊಡುವಾಗ ಕರೆಕ್ಟಾಗಿ ಕೊಡಬೇಕು. ನಾನು ಇವಾಗ ಚೆಕ್ ಮಾಡ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ, ಆಮೇಲೆ ನಾನು ನಿಮಗೆ ಹೇಳ್ತೀನಿ.
ಸ್ವಲ್ಪ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ. ಸಿ, ಸ್ವಲ್ಪ ಏನೋ ಶೈನಿ ಶೈನಿ ಅನಿಸ್ತಾ ಇದೆ. ಆ್ಯಕ್ಚುಲಿ ಗುಡ್. ಯಾವುದೇ ಬ್ಲೆಂಡರ್ ಅಥವಾ ಬ್ರಷ್ನ ಯೂಸ್ ಮಾಡಿಲ್ವಲ್ಲ, ಸೊ ಅದಕ್ಕೆ ನನಗೆ ಅಷ್ಟು ಫೀಲ್ ಆಗ್ತಿಲ್ಲ. ಆ್ಯಂಡ್ ಒಂಚೂರು ಕ್ವಾಂಟಿಟಿ ನಾನು ಒಂದು ಸ್ವಲ್ಪ ತಗೊಂಡು ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ ತೋರಿಸಿರೋದು. ಬಟ್ ನಾರ್ಮಲ್ ಆಗಿ ನಾವು ಎಷ್ಟು ಯೂಸ್ ಮಾಡಬೇಕು ಫೇಸಿಗೆ ಅಷ್ಟನ್ನು ಯೂಸ್ ಮಾಡಿ ಅದ್ರದ್ದೊಂದು ಸಪ್ರೇಟ್ ವೀಡಿಯೋನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಬಟ್ ಓಕೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಡಿಫ್ರೆನ್ಸ್ ಸ್ವಲ್ಪ ಗೊತ್ತಾಗ್ತಾ ಇದೆ ನನಗೂ ಕೂಡ. ಕರೆಕ್ಟರು ಎಲ್ಲನೂ ಯೂಸ್ ಮಾಡಿ ಅದಾದಮೇಲೆ ಈ ಫೌಂಡೇಶನನ್ನು ಯೂಸ್ ಮಾಡಿದ್ರೆ 100% ಸಖತ್ತಾಗಿ ಕಾಣಿಸೇ ಕಾಣಿಸುತ್ತೆ ಫೇಸ್ ಅಂತ ಹೇಳ್ತಾ, ನಾನಿವತ್ತು ನಿಮಗೆ ತೋರಿಸ್ತಿದ್ದಿದ್ದು makeup combo offer by Myntra. So ನೋಡಿದ್ರಲ್ಲ, ಸೊ ಈ 4 ಮೇಕಪ್ ಪ್ರಾಡಕ್ಟ್ಸ್ನ ನಾನಿವತ್ತು ಆರ್ಡರ್ ಮಾಡಿದ್ದಿದ್ದು 800 and something, ₹840 ಅಂತ ಅನಿಸುತ್ತೆ. ನೀವು ಕೂಡ ಇದನ್ನು ಬೇಕಾದರೆ ಪರ್ಚೇಸ್ ಮಾಡಬಹುದು, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ಸ್. ನನಗೆ ಆಲ್ಮೋಸ್ಟ್ ಎಲ್ಲನೂ ಇಷ್ಟ ಆಯಿತು. ಫಸ್ಟ್ ನನಗೆ ತುಂಬಾ ಇಷ್ಟ ಆಗಿದ್ದು ಈ I shadow palette. ಹಾಗೆ ಲಿಪ್ಸ್ಟಿಕ್ ಕೂಡ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಕೂತಿದೆ ಲಿಪ್ಸ್ಟಿಕ್ ಆ್ಯಂಡ್ ಈ ಪ್ರಾಡಕ್ಟ್ಸ್. ಸೊ ನೋಡಿದ್ರಲ್ಲ, ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸದಾದ ಒಂದು ಸಖತ್ತಾಗಿರೋ ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಮಿಸ್ ಮಾಡ್ಕೋತಾ ಇರಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕೊನೆಯವರೆಗೆ ನೋಡಿದವರು ಹೋಗುವಾಗ ಒಂದು ಲೈಕನ್ನು ಕೊಟ್ಟು ಹೋಗಿ ನನಗೋಸ್ಕರ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, lots of love ಅಂತ ಹೇಳ್ತಾ signing off Dayana. Bye bye.